ಸ್ನೇಹಿತರೆ ನಮಸ್ಕಾರ ಇದಕ್ಕೆ ಸುಮಾರು ಒಂದು ಸಾವಿರದ ಎಂಟುನೂರು ವರ್ಷಗಳ ಒಂದು ದೀರ್ಘಕಾಲದ ಇತಿಹಾಸ ಇದೆ ಇದು ಸೋಂದೆಯ ಅರಸರ ಕಾಲದಲ್ಲಿ ಒಂದ್ ಸಾವಿರದ ಆರ್ನೂರ ಎಪ್ಪತ್ತರ ಇಸ್ವಿನಲ್ಲಿ ಕಟ್ಟಿರುವಂತಹ ದೀಪಸ್ತಂಭ ಇದು ಕಲ್ಲಿನಲ್ಲಿ ಮಾಡಿರುವಂತಹ ಮಂಚ ಇದೆ ಇದು ಕೂಡ ನಮ್ಮ ಸೋದೆಯ ಅರಸರ ಕಾಲದಲ್ಲಿ ಆಗಿರುವಂತಹ ಮಂಚ ಇದು ಸ್ನೇಹಿತರೆ ನಮಸ್ಕಾರ ನಾವಿವತ್ತು ಇಟ್ಟಿದ್ದೀವಿ ಬನವಾಸಿಯ ಮಧುಕೇಶ್ವರ ದೇವಸ್ಥಾನದ ಮುಂದೆ ಸೊ ಕನ್ನಡಿಗರ ಒಂದು ಇತಿಹಾಸ ಅಂದರೆ ಇಡೀ ಪ್ರಪಂಚದಲ್ಲಿ ಒಂದು ಸರ್ವಶ್ರೇಷ್ಠವಾದ ಇತಿಹಾಸ ಕನ್ನಡಿಗರು ಮಾಡಿದಷ್ಟು ಒಂದು ಸಾಧನೆಗಳನ್ನ ಇಡೀ ಪ್ರಪಂಚದಲ್ಲಿ ಯಾವ ಒಂದು ಭಾಷೆಗೂ ಮಾಡಿಲ್ಲ ಅಂಥ ಒಂದು ವಿಶಿಷ್ಟ ಸಾಧನೆಗಳನ್ನ ಮಾಡಿರೋಂಥ ಕನ್ನಡಿಗರಿಗೂ ಈ ಒಂದು ಬನವಾಸಿಯ ಮಧುಕೇಶ್ವರ ದೇ ದೇವಾಲಯಕ್ಕೂ ಒಂದು ತುಂಬ ಒಂದು ಒಳ್ಳೆಯ ನಂಟಿದೆ ನಾನಿವತ್ತು ಅದ್ರ ಬಗ್ಗೆ ಎಲ್ಲ ಒಂದೊಂದೇ ನಿಮಗೆ ತಿಳಿಸ್ಕೊಡ್ತೀನಿ ಹಾಗೆ ಬನವಾಸಿಯ ಮಧುಕೇಶ್ವರ ದೇವಸ್ಥಾನದಲ್ಲಿ ಏನು ಏನಿದೆ ಅನ್ನೋದು ಕೂಡ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ ಹೋಗೋಣ ಸ್ನೇಹಿತರೆ ಈ ಒಂದು ಬನವಾಸಿಯ ಮಧುಕೇಶ್ವರ ದೇವಸ್ಥಾನ ಇದೆಯಲ್ಲ ಇದಕ್ಕೆ ಸುಮಾರು ಒಂದು ಸಾವಿರದ ಎಂಟುನೂರು ವರ್ಷಗಳ ಒಂದು ದೀರ್ಘಕಾಲದ ಇತಿಹಾಸ ಇದೆ ಇನ್ನು ಕರ್ ಕರ್ನಾಟಕದಲ್ಲಿರುವಂತಹ ತೀರಾ ಹಳೆಯ ದೇಗುಲಗಳಲ್ಲಿ ಈಗ ನಾವು ಕದಂಬರ ಸಮಕಾಲೀನವಾದ ಒಂದು ದೇಗುಲ ನೋಡೋದಾದರೆ ನಾವು ತಾಳಗುಂದಲ್ಲಿ ಇರುವಂಥ ಒಂದು ಪ್ರಣವೇಶ್ವರ ದೇವಸ್ಥಾನ ಅಂತ ಹೇಳ್ತೀವಿ ನಮ್ಮ ತಾಳಗುಂದದ ದೇವಸ್ಥಾನ ಸುಮಾರು ಎರಡು ಸಾವಿರ ವರ್ಷಗಳ ಹಳೆಯ ದೇವಸ್ಥಾನ ಇದು ಕೂಡ ಅದರ ಸಮಕಾಲೀನ ದೇವಸ್ಥಾನವೇ ಇದು ಕೂಡ ಸುಮಾರು ಒಂದು ಸಾವಿರದ ಎಂಟುನೂರು ವರ್ಷಗಳ ಹಿಂದಿನ ಒಂದು ಇತಿಹಾಸವನ್ನು ಒಳಗೊಂಡಿದೆ ಇನ್ನು ಈ ಒಂದು ಮಧುಕೇಶ್ವರ ದೇವಸ್ಥಾನ ಏನಿದೆಯೋ ಈ ದೇವಸ್ಥಾನವನ್ನು ಕದಂಬರ ಕಾಲದಲ್ಲಿ ಕಟ್ಟಿದ್ರು ಅದನ್ನು ಮುಂದಿನ ಕಾಲದಲ್ಲಿ ರಾಷ್ಟ್ರಕೂಟರು ಮತ್ತು ಕಲ್ಯಾಣದ ಚಾಲುಕ್ಯರ ಕಾಲದವರೆಗೂ ಇದು ವಿಸ್ತಾರ ಆಗಿದೆ ಅಂದರೆ ಇದು ಗರ್ಭಗುಡಿ ಏನಿದೆ ಆ ಗರ್ಭಗುಡಿಯ ಬಂದು ಭಾಗವನ್ನು ನಮ್ಮ ಕದಂಬರು ನಿರ್ಮಿಸಿದ್ರೆ ಅದರ ನಂತರ ಬಂದು ಸಭಾ ಮಂಟಪ ನಂದಿ ಮಂಟಪ ಅಥವಾ ನೃತ್ಯ ಮಂಟಪ ಇವುಗಳನ್ನೆಲ್ಲ ಬಂದು ರಾಷ್ಟ್ರಕೂಟರು ಮತ್ತು ಕಲ್ಯಾಣದ ಚಾಲುಕ್ಯರುಗಳು ನಿರ್ಮಿಸಿರುವಂಥದ್ದು ಇನ್ನು ಈ ಈ ಒಂದು ದೇಗುಲಕ್ಕೆ ನಾನು ಈಗಾಗಲೇ ಹೇಳಿದಂಗೆ ಒಂದು ಸಾವಿರದ ಎಂಟುನೂರು ವರ್ಷಗಳ ದೀರ್ಘ ಇತಿಹಾಸ ಇರೋದಕ್ಕೆ ಮತ್ತೊಂದು ಕುರುಹು ಅಂದ್ರೆ ಇಲ್ಲಿ ನೋಡಬಹುದು ಇದೊಂದು ದೀಪಸ್ತಂಭ ಇದೆ ಇದು ಸೋಂದೆಯ ಅರಸರ ಕಾಲದಲ್ಲಿ ಒಂದು ಸಾವಿರದ ಆರುನೂರ ಎಪ್ಪತ್ತರ ಇಸ್ರಲ್ಲಿ ಕಟ್ಟಿರುವಂತಹ ಒಂದು ದೀಪಸ್ತಂಭ ಇದು ಸಾಧಾರಣವಾಗಿ ನಾವು ಮರದ ಮಂಚ ನೋಡಿರ್ತೀವಿ ಈ ಒಂದು ಸ್ಥಳದಲ್ಲಿ ತುಂಬಾನೇ ಒಂದು ಅದ್ಭುತವಾದ ಒಂದು ವಿಷಯ ಇದೆ ಏನಂದ್ರೆ ಇಲ್ಲಿ ಕಲ್ಲಿನಲ್ಲಿ ಮಾಡಿರುವಂತಹ ಒಂದು ಮಂಚ ಇದೆ ಇದು ಕೂಡ ನಮ್ಮ ಸೋದೆಯ ಅರಸರ ಕಾಲದಲ್ಲಿ ಆಗಿರುವಂತ ಮಂಚ ಇದು ಇನ್ನು ಈ ಸ್ಥಳದ ಮತ್ತೊಂದು ಆಕರ್ಷಣೆ ಏನಂದ್ರೆ ಈ ಒಂದು ಶಿಖರ ನೀವು ಈ ಶಿಖರವನ್ನ ನೋಡಬಹುದು ಈ ಒಂದು ಶಿಖರ ಏನಿದೆ ಇದು ಕದಂಬರ ಶಿಖರ ಅಂತಾನೆ ಇದನ್ನ ಇನ್ನು ಈ ಶಿಖರದ ವಿಶೇಷತೆ ಏನಂದ್ರೆ ಇಲ್ಲಿ ನೀವು ನಾಗರ ಬಂಧವನ್ನ ಕೂಡ ನೋಡಬಹುದು ಆ ನಾಗರ ಬಂಧದ ಸ್ವಲ್ಪ ಕೆಳಗಡೆ ಬಂದ್ರೆ ನೀವು ಕದಂಬರ ಲಾಂಛನವಾದ ಸಿಂಹ ಲಾಂಛನ ಕೂಡ ಇದೆ ನೀವು ಇಲ್ಲಿ ನೋಡ್ತಿದ್ದೀರಲ್ಲ ಇದು ಬಸವಲಿಂಗೇಶ್ವರ ಗುಡಿ ಅಂತ ಇದ್ರ ವಿಶೇಷತೆ ಏನಂದರೆ ನಾವೀಗಾಗಲೇ ಹೇಳಿದಂಗೆ ಈ ಈ ಒಂದು ಮಧುಕೇಶ್ವರ ದೇವಸ್ಥಾನ ಏನಿದೆ ಇದಕ್ಕೆ ಒಂದು ಸಾವಿರದ ಎಂಟುನೂರು ವರ್ಷಗಳ ಒಂದು ಸುದೀರ್ಘ ಇತಿಹಾಸ ಇದೆ ಅದಕ್ಕೆ ಮತ್ತೊಂದು ಕುರುಹು ಅಂದರೆ ಇಲ್ಲಿ ನೀವು ನೋಡ್ತಿರೋ ಈ ಒಂದು ದೇಗುಲ ಲಿಂಗೇಶ್ವರ ಅಂತ ಈ ಬಸವಲಿಂಗೇಶ್ವರ ದೇಗುಲವನ್ನು ಬಂದು ನಮ್ಮ ಕೆಳದಿಯ ಅರಸು ಕಟ್ಟಿರೋದು ನಮ್ಮ ತಾಳಿಕೋಟೆ ಅಥವಾ ರಕ್ಕಸ ತಂಗಡಗಿನಲ್ಲಿ ಆದಂಥ ಒಂದು ಯುದ್ಧ ಏನಿದೆ ಅದರ ನಂತರ ಸ್ವತಂತ್ರಗೊಂಡಂಥ ನಮ್ಮ ಕೆಳದಿಯ ಅರಸರು ಮುಂದೆ ಈ ಭಾಗದಲ್ಲಿ ಅದರಲ್ಲೂ ಮಲೆನಾಡು ಮತ್ತು ಕರಾವಳಿ ಕರ್ನಾಟಕದ ಭಾಗದಲ್ಲಿ ಆಡಳಿತ ಮಾಡಿದ ಒಂದು ಕುರುಹಾಗಿ ಇಲ್ಲಿ ಈ ಒಂದು ಗುಡಿಯನ್ನು ಕೂಡ ಕಟ್ಟಿದ್ದಾರೆ ಸಾಧಾರಣವಾಗಿ ನೀವು ಇದನ್ನು ನೋಡೋದು ಇದು ಕೆಳದಿಯ ಒಂದು ವಾಸ್ತುಶೈಲಿಯನ್ನು ಹೋಲುತ್ತೆ ಇದಕ್ಕೆ ಉದಾಹರಣೆಯನ್ನು ನೀವು ನೋಡ್ಬೋದು ನಮ್ಮ ಕರ್ನಾಟಕ ಸಾಮ್ರಾಜ್ಯದ ಒಂದು ಇನ್ಫ್ಲೂಯೆನ್ಸ್ ಕೂಡ ಇಲ್ಲಿ ಕಾಣಿಸ್ತಿದೆ ನೀವು ಆ ಕಡೆ ಈ ಕಡೆ ನೋಡಿದ್ರೆ ಯಾಡಿ ಆಕಾರದ ಒಂದು ಕಂಬಗಳು ಸಣ್ಣ ಸಣ್ಣ ಕಂಬಗಳು ಕಾಣಿಸ್ತಿದೆ ಕೆಳಗಡೆ ಬಂದು ನೀವು ನಂದಿ ನೋಡ್ಬೋದು ಅಂದರೆ ನಮ್ಮ ಕೆಳದಿ ಅರಸರು ಬಂದು ಅವರು ಶೈವ ಮತದ ಒಂದು ಪರಿಪಾಲಕರಾಗಿದ್ವು ಅದಕ್ಕೆ ನೀವು ಉದಾಹರಣೆ ಕೂಡ ಇಲ್ಲೇ ನೋಡ್ಬೋದು ಒಂದು ಕಡೆ ನಂದಿ ಮತ್ತೊಂದು ಕಡೆ ಬಂದು ಲಿಂಗ ಇದೆ ಇನ್ನು ದೇವಕೆಲ್ಲದ್ದು ಒಳಗಡೆ ನೀವು ನೋಡಿದ್ರೆ ನಿಮಗೆ ಬಸವ ಇರುತ್ತೆ ಮತ್ತು ಬಸವದ ಮುಂದೆ ಹೋದರೆ ನಿಮಗೆ ಲಿಂಗ ಸಿಗತ್ತೆ ಇದು ಕೆಳದಿಯ ಒಂದು ವಾಸ್ತುಶೈಲಿಯ ವಿನ್ಯಾಸ ಸರ್ ಇದರ ಜೊತೆಗೆ ನೀವು ಇಲ್ಲಿ ಬೇರೆ ಸಾಕಷ್ಟು ಉಬ್ಬು ಶಿಲ್ಪಗಳನ್ನು ಕೂಡ ನೋಡ್ಬೋದು ಇಲ್ಲಿ ನೋಡಿದ್ರೆ ನಿಮಗೆ ಚತುರ್ಮುಖ ಬ್ರಹ್ಮನ ಒಂದು ಉಬ್ಬು ಶಿಲ್ಪ ಇದೆ ಹಾಗೆ ಇಲ್ಲಿ ನೋಡಿದ್ರೆ ನೀವು ವಿಷ್ಣು ಅಂದರೆ ಶ್ರೀದೇವಿ ಭೂದೇವಿಯ ಸಹಿತವಾಗಿ ಗರುಡ ಒಂದು ವಾಹನದ ಜೊತೆ ನಿಂತಿರೋ ವಿಷ್ಣು ಮತ್ತು ಈ ಕಡೆ ನೀವು ನೋಡಿದ್ರೆ ಕೃಷ್ಣನ ಒಂದು ಉಬ್ಬು ಶಿಲ್ಪ ಹಾಗೆ ಇಲ್ಲಿ ಆಂಜನೇಯನ ಉಬ್ಬು ಶಿಲ್ಪ ಕೂಡ ಇದೆ ಸ್ನೇಹಿತರೆ ನಾಲ್ಕು ಭುವನೇಶ್ವರಿ ಮಂಟಪಗಳು ಒಳಗಡೆ ಹೋಗ್ತಾ ಇದ್ದೀವಿ ಈ ಮಂಟಪದಲ್ಲಿ ಸಾಕಷ್ಟು ಕಂಬಗಳಿದೆ ಈ ಕಂಬಗಳ ಒಂದು ವಿನ್ಯಾಸವನ್ನ ನೋಡಿದ್ರೆ ಇದು ಇವೆಲ್ಲವೂ ಬಂದು ಕಲ್ಯಾಣದ ಚಾಲುಕ್ಯರ ಸಂದರ್ಭದಲ್ಲಿ ಕಟ್ಟಿಸಿರುವಂತಹ ಮಂಟಪಗಳು ಅಂತ ನಮ್ಗೆ ಗೊತ್ತಾಗುತ್ತೆ ಇಲ್ಲಿ ಬಂದು ನೀವು ನೋಡಬಹುದು ಈ ಒಂದು ಲೇಟ್ ಮಾದರಿಯ ಒಂದು ಕಂಬಗಳಿದೆಯಲ್ಲ ಈ ಕಂಬಗಳು ನಮ್ಮ ಕಲ್ಯಾಣದ ಚಾಲುಕ್ಯರ ಒಂದು ಶೈಲಿ ಸೊ ಹಾಗಾಗಿ ಇದು ಕಲ್ಯಾಣದ ಚಾಲುಕ್ಯರ ಸಂದರ್ಭದಲ್ಲಿ ಈ ಮಂಟಪಗಳು ನಿರ್ಮಾಣ ಆಗಿದೆ ಅಂತ ಕೂಡ ಹೇಳ್ಬೋದು ಕನ್ನಡ ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ ಸಂಸ್ಕೃತಿ ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ ಒಂದು ದೇವಸ್ಥಾನ ಈ ಒಂದು ದೇವಸ್ಥಾನದ ಪ್ರಮುಖ ಆಕರ್ಷಣೆ ಕಂಬಗಳು ಈ ಕಂಬಗಳ ಜೊತೆಗೆ ನಂದಿ ಮಂಟಪವನ್ನು ಕೂಡ ನೋಡಬಹುದು ಈ ನಂದಿ ಒಂದು ವಿಶೇಷತೆ ಏನಂದ್ರೆ ಈ ನಂದಿ ಅಂದ್ರೆ ಒಂದು ನಂದಿಯ ಕಣ್ಗಳನ್ನ ನೀವು ನೋಡಿದ್ರೆ ಒಂದ್ ಕಣ್ಣು ಬೇರೆ ಕಡೆ ದೃಷಿ ನೋಡಿದ್ರೆ ಇನ್ನೊಂದು ಕಡೆ ಇರುತ್ತೆ ಇದರ ಕಾರಣ ಏನು ಅಂದ್ರೆ ಇದನ್ನ ಕೆತ್ತಿದಂತ ಶಿಲ್ಪಿಯಾಗಿ ಅವನು ಈಗಾಗಲೇ ನೋಡಿದಂತ ಒಂದು ಪಾರ್ವತಿ ಗುಡಿ ಏನಿದೆ ಅದರ ಇದು ನಂದಿಯ ಒಂದು ಕಣ್ಣು ಪಾರ್ವತಿಯನ್ನು ನೋಡ್ತಿದ್ರೆ ಮತ್ತೊಂದು ಕಣ್ಣು ಮಧುಕೇಶ್ವರ ನೋಡೋದಕ್ಕೆ ಒಂದು ಅಕ್ಯುರೇಟ್ ಆಗಿ ದೇವರಸ್ರು ಮಧುಕೇಶ್ವರ ಅಂತ ಮಧು ಮಧು ಜೇನುತುಪ್ಪ ಜೇನುತುಪ್ಪದ ಬಂಡಲದಲ್ಲಿ ಇದರಿಂದ ಇದ್ದರೂ ವ್ಯಾವಹಾರಿಕ ನಾವು ಮಧುಕೇಶ್ವರ ಅಂತ ಇನ್ನು ಪುರಾಣ ವ್ಯಕ್ತಿಯಲ್ಲಿ ಮಧು ಮತ್ತು ಕೈಟಂ ಇಬ್ಬರು ರಾಕ್ಷಸರನ್ನು ಮಹಾವಿಷ್ಣು ಸಂಹಾರ ಮಾಡಿ ಮಧು ದೈವ ಸಂಹಾರ ಮಾಡಿ ಮಧುಕೇಶ್ವರ ಅಂತ ಪ್ರತಿಷ್ಠಾಪನೆ ಮಾಡಿದೆ ಶಿವಮೊಗ್ಗದಲ್ಲಿ ಆನೋಟಿ ಕೋಟಿ ಕೂಡಲೇ ಕೈಟ ದೈವ ಸಂಹಾರ ಮಾಡಿ ಕೈಟವೇಶ್ವರ ಅಂತ ಪ್ರತಿಷ್ಠಾಪನೆ ಮಾಡಿದೆ ವಿಷ್ಣು ಸ್ಥಾಪಿತ ಲಿಂಗ ಸ್ವಯಂ ಮಹಾವಿಷ್ಣುವೇ ಪ್ರತಿಷ್ಠಾಪನೆ ನಿಮಗೆ ಅಂತ ನಿಮಗೆ ತ್ರೇತಾಯಿಗ ದೌಪರ್ಯಕೃತ ಗೊತ್ತಿದ್ದಿಲ್ಲ ಆ ಯುಗದಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಂತ ಮಹಾವಿಷ್ಣು ಆನಂತರ ಗರ್ಭಗುಡಿ ಆಗಿದೆ ಗರ್ಭಗುಡಿ ಎರಡನೇ ಶತಮಾನದ ಶಾತವಾನ್ ಕಾಲದಲ್ಲಿ ಆಗಿದೆ ಮೂರೂ ಲೋಕದ ಕಲ್ಪನೆಯನ್ನು ಒಂದೇ ಮಂಟಪದಲ್ಲಿ ಮಾಡಿದ್ದಾರೆ ಕೆಳಗೆ ನೋಡಿ ಶೇಷ ನಾಗ ಕೂರ್ಮ ಅಷ್ಟದಿಕ್ಕಲಿನೊಳಗೊಂಡ ಪಾತಾಳ ಲೋಕ ಇದೆ ಇಲ್ಲಿ ಸತ್ವ ರಜಾ ತಮಂತ ಅಂತ ಮೂರು ಸ್ಟೆಪ್ಗಳನ್ನು ಮಾಡಿ ಶಿವಪಾರ್ವತನಿಟ್ಟು ಕೆಳಗೆ ಶಿವಶರಣರಿಟ್ಟು ಭೂಲೋಕ ಅಂತ ಕಲ್ಪನೆ ಮಾಡಿದ್ದಾರೆ ಅಲ್ಲಿ ಮೇಲೆ ಕಳಸ ಕಾಣುತ್ತಲ್ವ ಅದು ಪರಮಾತ್ಮ ಅಂತ ಮಾಡಿಕೊಂಡು ಸುತ್ತಲೂ ಅಷ್ಟದಿಕ್ ಪಾಲಕರನ್ನು ಇಟ್ಟು ಸ್ವರ್ಗಲೋಕ ಅಂತ ಮಾಡಿದ್ದಾರೆ ಇದೇ ಮೂರೂ ಲೋಕದ ಕಲ್ಪನೆಯನ್ನು ಒಂದೇ ಮಂಟಪದಲ್ಲಿ ತೋರಿಸಿದ್ದಾರೆ ಅಂತ ಇಷ್ಟೊತ್ತು ನೀವು ಮಧುಕೇಶ್ವರ ಟೆಂಪಲ ನೋಡಿದ್ವಿ ಸುಮಾರು ಒಂದು ಸಾವಿರದ ಎಂಟುನೂರು ವರ್ಷಗಳ ಒಂದು ಇತಿಹಾಸ ಇರುವಂತಹ ಟೆಮ ಒಂದು ದೇಗುಲ ಇದು ನೀವೇ ಯೋಚನೆ ಮಾಡಿ ಸಾವಿರದ ಎಂಟುನೂರು ವರ್ಷಗಳ ಸತತ ಇತಿಹಾಸವನ್ನು ದಾಖಲೆ ಮಾಡಿದಂತಹ ಕನ್ನಡಿಗರ ಒಂದು ಇತಿಹಾಸ ಎಷ್ಟು ಶ್ರೇಷ್ಠವಾದುದು ಅಂತ ನಿಮ್ಗೆ ನೋಡೋದ್ರನೇ ಗೊತ್ತಾಗುತ್ತೆ ನೀವೇ ಅಕ್ಕಪಕ್ಕದ ಬೇರೆ ಭಾಷಿಕರು ಅಥವಾ ಬೇರೆ ದೇಶಗಳಿರುವಂಥ ಬೇರೆ ಬೇರೆ ಭಾ ಭಾಷೆಯವರ ಜೊತೆ ನೀವು ಹೋಲಿಸ್ಕೊಂಡು ನೋಡಿದ್ರೂ ಇಷ್ಟೊಂದು ಕುರುಹುಗಳನ್ನು ನಿಮ್ಮ ಒಂದು ಗತಕಾಲದ ಒಂದು ವೈಭವವನ್ನು ನಿಮ್ಮ ಗತಕಾಲದ ಒಂದು ಇತಿಹಾಸವನ್ನು ಇಷ್ಟೊಂದು ಮಟ್ಟಿಗೆ ದಾಖಲೆ ಮಾಡಿರೋಂಥದ್ದು ಪ್ರಪಂಚದಲ್ಲಿ ತುಂಬ ತುಂಬ ಕಡಿಮೆ ಜನಗಳಿರೋಂಥದ್ದು ಆ ಜನರ ಒಂದು ಆ ಒಂದು ಜನರನ್ನ ಗುಂಪಿನಲ್ಲಿ ಕನ್ನಡಿಗರ ಯಾವಾಗಲೂ ಮೊದಲನೇ ಸ್ಥಾನದಲ್ಲಿ ನಿಂತಿರ್ತೀವಿ ಅಷ್ಟೊಂದು ಶ್ರೇಷ್ಠವಾದ ಇತಿಹಾಸ ಕನ್ನಡಿಗರಿಗಿದೆ ಹಾಗಾಗಿ ಕನ್ನಡಿಗರು ಪ್ರತಿಯೊಬ್ಬರೂ ನಮ್ಮ ಇತಿಹಾಸವನ್ನು ತಿಳ್ಕೋಬೇಕು ನಮ್ಮ ಇತಿಹಾಸದ ಶ್ರೇಷ್ಠತೆಯನ್ನು ಅರ್ಚ್ಕೊಂಡು ಮುಂದಿನ ದಿನಗಳಲ್ಲಿ ಕನ್ನಡ ಕಟ್ಟುವಂಥ ಮತ್ತು ಕನ್ನಡವನ್ನು ಇಂದು ಸಾವಿರಾರು ವರ್ಷಗಳ ಕಾಲಕ್ಕೆ ಮುಂದಕ್ಕೆ ಹೋಗುವಂಥ ಒಂದು ಕೆಲಸಗಳನ್ನು ಎಲ್ಲರೂ ಮಾಡೋಣ ಜೈ ಕರ್ನಾಟಕ ಜೈ ಭುವನೇಶ್ವರ್ ಕನ್ನಡ ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ ಸಂಸ್ಕೃತಿ ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿದೆ